ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಿಂದ ಆಗಮಿಸಿದ ಪವಿತ್ರ ಮಂತ್ರಾಕ್ಷತೆಯ ಪೂಜೆ ಮತ್ತು ಸಾಗರ ಜಿಲ್ಲಾ ಕೇಂದ್ರದಿಂದ ತಾಲೂಕು ಕೇಂದ್ರಗಳಿಗೆ ಪವಿತ್ರ ಮಂತ್ರಾಕ್ಷತೆ ವಿತರಣೆ ಕಾರ್ಯಕ್ರಮ ಸಾಗರದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕೆಳದಿ ರಾಜಗುರು ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕೆಳದಿ ಸಂಸ್ಥಾನ ಹಿರೇಮಠ ಮಂದಗದ್ದೆ, ಬಜರಂಗದಳ ವಿಭಾಗದ ಸಂಯೋಜಕರಾದ ರಾಜೇಶ್ ಗೌಡ್ರು, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷರಾದ ಪ್ರತಿಮಾ ಸತೀಶ್ ಜೋಗಿ, ಬಜರಂಗದಳದ ಜಿಲ್ಲಾಧ್ಯಕ್ಷರಾದ ಸಂತೋಷ ಶಿವಾಜಿ, ಮಾತೃಶಕ್ತಿ ಜಿಲ್ಲಾ ಸಂಯೋಜಕಿ ಶ್ವೇತಾ ಅನಿಲ್, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದ ಟಿಡಿ ಮೇಘರಾಜ್ ಹಾಗೂ ಮಾಜಿ ಸಚಿವರಾದ ಹರತಾಳು ಹಾಲಪ್ಪನವರು, ಸುದರ್ಶನ್, ಪ್ರವೀಣ್ ಮತ್ತು ಸಂಘ ಪರಿವಾರದ ಹಿರಿಯರು, ಪ್ರಮುಖ ಕಾರ್ಯಕರ್ತರು ಹಾಗೂ ಹಿಂದೂ ಬಾಂಧವರು ಈ ಮಂತ್ರಾಕ್ಷತೆ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಅಕ್ಕ ಚೂರು ಹಿಂದೆ ಬನ್ನಿ.
ಪಶುಪತಿ ಶಾಪವ ಮತಿಸಿದಗೆ ಶಶಿಮುಖಿ ಸೀತಾ. ಪ್ರಾರಂಭದಲ್ಲಿ ಶಿಕಾರಿಪುರದವರು ಬರಬೇಕು, ಆನಂತರ ಸ್ವಲ್ಪ.
ಅಯೋಧ್ಯೆಯಲ್ಲಿ ಗೊತ್ತಾಗುತ್ತೆ ನಿಮಗೆ. ಆ ಅಯೋಧ್ಯೆಯಲ್ಲಿ ಒಂದು ಮಂದಿರ ಇಲ್ಲ, ಎರಡು ಮಂದಿರ ಇಲ್ಲ, ಸಾವಿರಾರು ಮಂದಿರಗಳು. ಮಂದಿರೋಂ ಕಾ ಶಹರ್ ಹೈ ಅಯೋಧ್ಯ. 7000 ಏನ್ ಮಾಡ್ತಾರೆ? ನಾವು ಹಾಗೆ ತಿರುಗಾಡಿ ಬಂದೀವಿ ನೋಡಿ, ಎಷ್ಟು ಕಣ್ಣಿ ಕಾಣುತ್ತೋ ಕಾಣ್ತು. 7000 ಮಂದಿರಗಳು ಅಯೋಧ್ಯ ನಗರದಲ್ಲಿ ಇದ್ದಾವೆ ಅಂತಂದಾಗ ಅಂತಹ ಒಂದು ನಗರಗಳಲ್ಲಿ ಶ್ರೀರಾಮಚಂದ್ರನ ಭವನ ನಿರ್ಮಾಣ, ಮಂದಿರ ನಿರ್ಮಾಣ ಎಲ್ಲರೂ ನಾವು ಹೋಗಿ ನೋಡಲೇಬೇಕು. ಆ ಸಂದರ್ಭದಲ್ಲಿ ಹೋಗೋರು ಹೋಗ್ಲಿ, ಉಳು ಸಂದರ್ಭದಲ್ಲಿ ಹೋಗೋರು ಹೋಗ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲ ಹಿಂದೂಗಳಿಗೆ ಮತ್ತೊಮ್ಮೆ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ಸಮಯ ಸಿಕ್ಕಾಗ ಹೋಗಿ ಅವಶ್ಯವಾಗಿ ಶ್ರೀರಾಮ.
ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ನಮೋ ಬ್ರಹ್ಮಣೇ ನಮೋ ಅಸ್ತ್ವಗ್ನಯೇ ನಮಃ ಪುಣ್ಯೇ ನಮೋ ಓಷಧೀಭ್ಯಃ ನಮೋ ವಾಚೆ ನಮೋ ವಾಚಸ್ಪತಯೇ ನಮೋ ವಿಷ್ಣವೇ ಕರೋಮಿ. ಓಂ ಶಾಂತಿ ಶಾಂತಿ.